ಶೀಲಾ, ಶೀಲಾ,
ಓ, ನೀನಾ? ನೀನ್ ಯಾಕೆ ನಮ್ಮ ಮನೆಗೆ ಬಂದೆ? ನಮ್ಮ ಮನೆಯಲ್ಲಿ ಯಾರಿಲ್ಲ, ಎಲ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹಾ, ಮನೆಯಲ್ಲಿ ಯಾರು ಇಲ್ಲ. ಹಾ, ಇದೇ ಒಳ್ಳೇದು. ಹಾ ಶೀಲಾ, ತುಂಬಾ ದೂರದಿಂದ ಬಂದಿದ್ದೀನಿ, ಕುಡಿಯಲಿಕ್ಕೆ ಒಂದು ಲೋಟ ನೀರು ಕೊಡ್ತೀಯಾ?
ಸರಿ, ಇಲ್ಲೇ ತರ್ತೀನಿ.
ಏ ಉದ್ಭವ್, ನಿನ್ನ ಕಾರ್ಯ ಸಾಧನೆಗೆ ಇದೇ ಒಳ್ಳೆ ಸಮಯ. ಆ? ಈಗ ನೀನು ಯಾರು ಅಂತ ತೋರಿದ್ರೆ ಈ ಶೀಲಾ ಲೈಫ್ ಲಾಂಗ್ ನಿನ್ ಜೊತೆಲಿರ್ತಾರೆ. ಆ? ಏನ್ ಶೀಲಾ, ಒಂದ್ ಲೋಟ ಕೇಳಿದ್ರೆ ಒಂದ್ ಜಗ್ನೆ ತಂದ್ಕೊಟ್ಬಿಟ್ಟಿದ್ಯಾ?
ಬೇಗ ನೀರ್ ಕುಡ್ದು ಜಾಗನ ಖಾಲಿ ಮಾಡ್ಲಿ ಅಂತ.
ಈಗಲೇ ಗೊತ್ತಾಗುತ್ತೆ ನನ್ನ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಇದೆ ಅಂತ. ಶೀಲಾ ಪ್ಲೀಸ್, ಶೀಲಾ ನೀನು ನನ್ನ ಪ್ರಾಣ, ಈ ಪ್ರಾಣಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಶೀಲಾ, ಪ್ಲೀಸ್ ನೀನು ನನ್ನವಳಾಗ್ಬೇಕು.
ಛೀ, ಪಾಪಿ! ಮನೆಯಲ್ಲಿ ಯಾರು ಇಲ್ದಾರೋ ಸಮಯ ನೋಡ್ಕೊಂಡು ಕೈ ಹಿಡಿತೇನೋ ಪಾಪಿ, ಮೊದಲಿಂದ ತೊಲಗೋಗೋ.
ಏ ತೊಲಗು, ತೊಲಗ್ತೀನಿ ಕಣೇ, ತೊಲಗ್ತೀನಿ. ನೋಡು, ಇನ್ನೇಕೆ ಆಟ ಮಾಡ್ತಾ ಇದೀಯಾ? ಬಾ ಶೀಲಾ, ನೀನು ನಮ್ಮನೆ ಸೊಸೆಯಾಗಿ ನನ್ನ ಹೃದಯ ಸೌಭಾಗ್ಯ ದೇವತೆ ಆಗ್ಬೇಕು ಶೀಲಾ. ಹಂಗನ್ನೋದೇ ನನ್ನ ಆಸೆ ಶೀಲಾ, ಪ್ಲೀಸ್ ನಿರಾಕರಿಸ್ಬೇಡ.
ಥು, ಪಾಪಿ, ನಾನು ನಿಮ್ಮನೆ ಸೊಸೆನಾ? ನಾಯಿ ಹಗ್ಲು ಗಂಡಸ್ನ ಕಾಣದ ಬಿಟ್ಟು ಮೊದಲಿಂದ ತೊಲಗ್ ಹೋಗ್ತಾ ಇರೋ.
ತೊಲಗು. ಆ ಏ ಶೀಲಾ, ನೀನು ನಾಯಿಯನ್ನು, ನರಿಯನ್ನು, ಲೋಫರನ್ನು, ಲಫಂಗನ್ನು, ನನಗೇನು ಬೇಜಾರಿಲ್ಲ. ಆ ನೋಡು ಶೀಲಾ, ಈ ಉದ್ಭವನ ಕೆಣಕ್ತವ್ರಿಲ್ಲ, ಕೆಣಕಿ ಉಳಿದವ್ರಿಲ್ಲ. ಇವನೊಂದು ರೀತಿ ವಿಷದ ನಂಜು. ಏ ಶೀಲಾ, ಎಲ್ರಿಗೂ ನಾಲ್ಗೆಯಲ್ಲಿ ಮಚ್ಚೆ ಇದ್ರೆ ಆ ಈ ಉದ್ಭವನಿಗೆ ಮೈಯೆಲ್ಲ ಮಚ್ಚೆ ಕಣೆ. ಬಾರೇ ಬಾ, ನನ್ನ ಚೆಂದುಳ್ಳಿ ಚಿಲುವೆ ಬಾ. ಇವತ್ತು ನೋಡು ಶೀಲಾ, ಈ ದಿನ ಸ್ವರ್ಗ, ಈ ದಿನ ಸ್ವರ್ಗ ನಿನಗೆ. ಆ
ಸ್ವರ್ಗ ತೋರಿಸ್ತೀನೋ ಸ್ವರ್ಗ ಹೇಗಿದೆ ನೋಡ್ದ್ಯಾ? ಸ್ವರ್ಗ ಹೇಗಿರುತ್ತೆ ಅಂತ.
ಎಲ್ಲ ಎಣ್ಣೆ ನಿನ್ನಿಂದ ನಿನಗೆ ಕಪಾಲ ಮೋಕ್ಷ. ಬಾರೇ ಬಾ. ಏಯ್, ಈ ಕೆನೆ ಕೊಡ್ದೆ ಅಲ್ವಾ? ಈ ಕೆನೆ ಕೊಡಿ ಬಾ, ಕೊಡಿ ಬಾ, ಕೊಡಿ ಬಾ ಶೀಲಾ, ಕೊಡಿ ಬಾ.
ನೋಡು, ಒಳ್ಳೆ ಮಾತಿಂದ ಹೇಳ್ತೀನಿ, ಹೆಣ್ಣು ಮುರಿದ್ರೆ ಹೆಮ್ಮಾರಿಯಾಗಿ ನಿನ್ನ ಜೀವನನ ಸರ್ವನಾಶ ಮಾಡ್ತಾಳೆ. ಮೊದಲಿಂದ ಹೋಗ್ತಾ ಇರು.
ಮಾರಿಯೋ ಎಮ್ಮಾರಿಯೋ, ಏಯ್ ಅದೇನ್ ಮಾಡ್ತೀಯ ಮಾಡು, ನಾನು ನೋಡ್ಕೊಂಡೆ ಬರ್ತೀನಿ.
ನಿನ್ ಕೈ ಮುಗಿತೀನಿ,
ಶೀಲಾ, ಏ ಶೀಲಾ,
ಬಿಡು, ಕಾಪಾಡಿ, ಯಾರಾದ್ರೂ ಕಾಪಾಡಿ. ನೋಡು, ನಿನ್ನ ಕೈ ಮುಗಿತೀನಿ, ಬೇಕಿದ್ರೆ ನನ್ನ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ಏನು ಮಾಡ್ಬೇಡ.
ಏ ಶೀಲಾ ಬಾ,
ಉದ್ಭವ ಬಾರೆ, ಹೇ ಬಾರೆ.
ಏ ಶೀಲಾ ಬಾರೇ ಬಾ. ಶೀಲಾ, ಏ ಶೀಲಾ.
ಶೀಲಾ, ನಾನು ನಿನ್ನನ್ನು ಬಿಡಲ್ಲ ಶೀಲಾ.
ಅಯ್ಯೋ, ಬಿಡು ನನ್ನ, ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ, ಬಿಡು ನನ್ನ, ಕಾಪಾಡಿ.
ಆ? ಏ ಶೀಲಾ, ನಾನು ನಿನಗೆ ಈಗ ಕೊಟ್ಟಿರೋ ನೆನಪಿನ ಕಾಣಿಕೆ ಲೈಫ್ ಲೈನ್ ನೀನ್ ನೆನಪಲ್ಲಿ ಇಟ್ಕೋಬೇಕು. ಆ? ಸ್ವರ್ಗ, ಸ್ವರ್ಗ ಸುಖ. ಈ ಉದ್ಭವನಿಗೆ ಸ್ವರ್ಗ ಸುಖ.
ಏ ಶೀಲಾ, ನೀನಿಂದು ನಾಯಿ ಮುಟ್ಟಿದ ಮಡಕೆ, ಆ ಮಡಕೆನೆ ನಿಮ್ಮಪ್ಪ ಆ ದಾರು ಕೊಳ್ಳು ಕಟ್ತನೋ ನಾನು ನೋಡೇ ಬಿಡ್ತೀನಿ ಕಣೆ. ಇತ್ತು ಆನಂದ, ತೀರೋಯ್ತು ಗೋವಿಂದ.
ಚೂರಾಯಿತೆ ಪ್ರೀತಿಯ ಕನಸು, ಗೋಳಾಯಿತೆ ಆಸೆಯ ಮನಸ್ಸು, ಚಿಗುರಿದ ಕನಸು ಕರಗಿತು, ಅರಳುವ ತಾವರೆ ಮುದುಡಿತು, ಸತ್ಯಕ್ಕೆ ಸಾವು ಬಡಿಯಿತು, ಅನ್ಯಾಯವೇ ಇಲ್ಲಿ ಮೆರೆಯಿತು. ಇದುವೇ ನಾಟಕ ರಂಗ, ಮರೆಯದಂತ ಬಾಳಿನ ತರಂಗ.
ಅಯ್ಯೋ ದೇವ್ರೆ, ನಾನ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದೆ ಅಂತ ಈ ಜನ್ಮದಲ್ಲಿ ಇಂಥ ಘೋರವಾದ ಶಿಕ್ಷಣ ಕೊಟ್ಬಿಟ್ಟಿಯಪ್ಪ. ಇವತ್ತು ಇವತ್ತು ನನ್ನ ಬಾಳು ನಾಯಿ ಮುಟ್ಟಿದ ಮಡಕೆ ಮಾಡೋಯ್ತಲ್ಲ. ಇನ್ ಮುಂದೆ ಸಮಾಜದಲ್ಲಿ ಈ ಕೆಟ್ಟ ಮುಖನ ಹೊತ್ಕೊಂಡು ನಾನು ಹೇಗ್ ತಾನೇ ಬದುಕಿರ್ಲಿ? ನನ್ನಿಂದಾಗಿ ನಮ್ಮ ಅಪ್ಪ ಅಮ್ಮ ದಾರಿಲಿ ಓಡಾಡ್ಬೇಕಾದ್ರೆ ಇವಳ ಮಗಳು ಶೀಲಾ ಕಳ್ಕೊಂಡವಳು, ಹೆಣ್ಮಗಳು ಶೀಲಾ ಕಳ್ಕೊಂಡವಳು ಅಂತ ಜನ ಚೊಚ್ಚಿ ಚೊಚ್ಚಿ ಮಾತಾಡ್ತಾರೆ. ಅದನ್ನೆಲ್ಲ ಸಹಿಸ್ಕೊಳಕ್ಕಾಗ್ದೆ ನಮ್ಮಪ್ಪ ಅಮ್ಮ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಇಲ್ಲ! ಅದಕ್ ಮುಂಚೆ ನಾನೇ ಈ ಭೂಮಿ ಬಿಟ್ಟು ಹೊರಟೋಗ್ಬಿಡ್ಬೇಕು. ಹೌದು ಹೌದು, ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು. ಅಪ್ಪ, ಅಮ್ಮ, ದಯವಿಟ್ಟು ನಿಮ್ ಪಾಪಿ ಮಗಳನ್ನ ಕ್ಷಮಿಸ್ಬಿಡಿ. ಮುಂದಿನ ಜನ್ಮ ಅಂತ ಒಂದಿದ್ರೆ ಪುನಃ ನಿಮ್ಮ ಮಗಳ ಗುಟ್ಟಿ ನಿಮ್ ಋಣನ ನಾನು ತೀರಿಸ್ತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮ ಮಗಳನ್ನ ಕ್ಷಮಿಸ್ಬಿಡಿ.
ಏನಮ್ಮ ಏನಮ್ಮ ಇದೆಲ್ಲ? ಸಾಯುವಂತ ಕಷ್ಟ ಈ ಮನೆಯಲ್ಲಿ ನಿನಗೆ ಯಾರಮ್ಮ ಕೊಟ್ಟಿದ್ದಾರೆ? ಅಯ್ಯೋ ಮಗಳೇ, ನಾನು ಬರೋದು ಒಂದು ಕ್ಷಣ ತಡವಾಗಿದ್ರು ನಮ್ಮನ್ನೆಲ್ಲ ಬಿಟ್ಟು.
ಹೇಳೆ, ಏನಾಯ್ತು ಅಂತ ಮಗಳೇ? ನೀನು ಸತ್ತು ಈ ಮನೆನ ಸ್ಮಶಾನ ಮಾಡ್ಬೇಕು ಅನ್ಕೊಂಡಿದ್ಯಾ? ಹೇಳು, ಹೇಳು.
ಹೊಡೆಯೋದಷ್ಟೇ ಅಲ್ಲ, ನನ್ನ ಕತ್ತಿಗೆ ಸಾಯಿಸ್ಬಿಡಮ್ಮ, ಸಾಯಿಸ್ಬಿಡು. ಅಮ್ಮ, ಇವತ್ತು ನಿಮ್ಮ ಮಗಳು ಶೀಲ ಕಳ್ಕೊಂಡು ಕಳಕಿಡಿ ಆಗ್ಬಿಟ್ಟಮ್ಮ. ಈ ವಿಚಾರ ನಿಮ್ಗೆ ಗೊತ್ತಾದ್ರೆ ಎಲ್ಲಿ ಎದೆ ಹೊಡ್ಕೊಂಡು ಸತ್ತೋಗ್ತಿರೋ ಅಂತ ಈ ಕೆಲಸ ಮಾಡ್ತಾ ಇದ್ದೆ. ನಾನ್ ಮಾಡಿದ ತಪ್ಪೇನಮ್ಮ?
ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವಾಗಿಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು ಮಾನವ.
ಅಮ್ಮ ಶೀಲಾ, ನೀನು ಸತ್ರೆ ಈ ಸಮಾಜದಲ್ಲಿ ನಿನ್ಗೊಂದು ಬೆಲೆ ಸಿಗುತ್ತೇನೆ? ಇಲ್ಲ.
ಕಡೆ ಇಲ್ಲ. ಆಗ್ಲೂ ಕೂಡ ಈ ಸಮಾಜದಲ್ಲಿ ಗುಣಶೇಖರನ ಮಗಳು ಎಲ್ಲೋ ಕಾಲ್ ಜಾರಿ ಸತ್ಲು ಅಂತ ಈ ಸಮಾಜ ಇನ್ನ ಬಿಡ್ತಿರ್ಲಿಲ್ಲ ಅಮ್ಮ, ಬಿಡ್ತಿರ್ಲಿಲ್ಲ.
ಹೇಳಮ್ಮ, ಹೇಳು, ಈ ಅನಾಹುತಕ್ಕೆ ಯಾರು ಕಾರಣ ಅಂತ ಹೇಳು. ಅವನನ್ನ ಕೊಂದು ಹಾಕ್ಬಿಡ್ತೀನಿ. ಯಾರು ಅಂತ ಹೇಳಮ್ಮ, ಯಾರು ಅಂತ ಹೇಳು.
ರೀ, ಏನ್ರಿ ಎಂತ ಮಾತಾಡ್ತಾ ಇದ್ದೀರಾ? ಅವನು ಕೊಂದು ಬಿಟ್ರೆ ನನ್ನ ಮಗಳ ಬಾಳಿಗೆ ಒಂದು ಬೆಲೆ ಸಿಗುತ್ತ ರೀ? ಬಾಳ್ ಕೊಟ್ಟಂತಾಗುತ್ತಾ ರೀ? ಬೇಡ ಅಂದ್ರೆ ಬೇಡ. ಅವನು ಯಾರು ಏನಂತ ತಿಳ್ಕೊಂಡು ನನ್ನ ಮಗಳ ಬಾಳಿಗೆ ಒಂದು ಬೆಳಕನ್ನ ಕೊಡಿಸಿ ಅಂದ್ರೆ ಕೊಡಿಸಿ.
ಆಗ್ಲಿ, ನೀನ್ ಹೇಳ್ದಾಗೆ ಆಗ್ಲಿ. ಈಗ್ಲಾದ್ರೂ ಹೇಳಮ್ಮ, ಆ ಪಾಪಿ ಯಾರು ಅಂತ ಹೇಳಮ್ಮ.
ಅಮ್ಮ, ಅವನು ಬೇರೆ ಯಾರು ಅಲ್ಲಮ್ಮ, ನಿಮ್ಮಣ್ಣ ಉಗ್ರಪ್ಪನ್ ಮಗ ಉದ್ಭವಮ್ಮ. ಈಗ ಹೇಳಮ್ಮ, ಈಗ ಹೇಳು, ಆ ಪಾಪಿನ ಆ ಕ್ರೂರ ಮೃಗ ಜೊತೆ ಕೊಟ್ಟು ನನ್ನ ಮದುವೆ ಮಾಡ್ತೀರಾ? ಬೇಡಮ್ಮ ಬೇಡ. ಒಂದ್ ಪಕ್ಷ ನಾನು ಹೀಗೆ ಸತ್ತಾದ್ರೂ ಪರವಾಗಿಲ್ಲ, ಆದ್ರೆ ಅವನ್ನ ಮಾತ್ರ ಮದುವೆ ಮಾಡ್ಕೊಳ್ಳಲ್ಲ.
ಉದ್ಭವ! ಲೇ ಲೇ ಮೀನಾಕ್ಷಿ, ಕೊನೆಗೂ ನಿಮ್ಮಣ್ಣ ತನ್ನ ಸೇಡನ್ನ ತನ್ನ ಮಗನ ಮುಖಾಂತರ ಈ ರೀತಿ ತೀರ್ಸ್ಕೊಂಡಿದ್ದಾನಲ್ಲೇ. ನಾಚಿಕೆ ಆಗ್ಬೇಕು ಆ ನನ್ನ ಮಕ್ಕಳಿಗೆ. ಮನುಷ್ಯರವರು ರಾಕ್ಷಸರು. ರಾಕ್ಷಸ
ರೀ, ನೀವು ಅವ್ರ ಮುಂದೆ ಹೋಗಿ ಕೈ ಒಡ್ಡಿ ನನ್ನ ಮಗಳಿಗೆ ಒಂದು ಬಾಳನ್ನ ಕೊಡಿ ಅಂತ ಬೇಡ್ಕೊಳ್ಳೋದ ನನ್ನ ಕೈಯಲ್ಲಿ ನೋಡ್ಬೇಕಂದ್ರೆ ಬೇಡ ಅಂದ್ರೆ ಬೇಡ ನೋಡಿ, ಇದೆಲ್ಲ ಸಾಧ್ಯನೇ ಇಲ್ಲ. ನಾವೆಲ್ಲ ಸೇರಿ ಒಟ್ಟಾಗಿ ವಿಷ ಕುಡಿದು ಸಾಯೋಣ ಅಂದ್ರೆ ಸಾಯೋಣ.
ಇಲ್ಲ ಮೀನಾಕ್ಷಿ, ಇಂಥ ಪರಿಸ್ಥಿತಿಲಿ ಹಗೆತನ, ಸೇಡು, ಪ್ರತಿಷ್ಠೆ, ಗೌರವ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಶೀಲಾಳ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸೋದೇ ಮುಖ್ಯ ಕಣೆ. ಹಾ, ಈ ವಿಚಾರ ಯಾವುದೇ ಕಾರಣಕ್ಕೂ ಸಂಕರ ಸುಂದರಿಗೆ ತಿಳಿಲೇಬಾರ್ದು. ತಿಳಿದ್ರೆ ಈ ಮನೆ ಪರಿಸ್ಥಿತಿ ಬೇರೆನೇ ಆಗ್ಬೋದು.
ಈ ವಿಚಾರನ ಎಲ್ಲೂ ಬಾಯಿ ಬಿಡಲ್ಲ. ನೀವಿಬ್ರು ಸಾಯೋದಿಲ್ಲ ಅಂತ ನನಗೆ ಮಾತು ಕೊಡಿ. ಹಾ, ನನಗೆ ಮಾತು ಕೊಡಿ.
ಆಯ್ತಂದ್ರೆ ಈ ವಿಷಯನ ನಾನು ಯಾರ ಹತ್ರನೂ ಹೇಳೋದಿಲ್ಲ ಅಂದ್ರೆ ಹೇಳೋದಿಲ್ಲ.
ನಾನು ಅಷ್ಟೇ ಅಪ್ಪ, ನಿಮ್ಮ ಮಾತು ಮೀರಿ ಸಾಯೋ ಪ್ರಯತ್ನ ನಾನು ಮಾಡಲ್ಲ ಅಪ್ಪ.
ಮಾನ ಹೋದರು ಎಷ್ಟೇ ನೋವಿದ್ದರು ಮಮತೆಯ ತಂದೆಗಾಗಿ ತಾಯಿಗಾಗಿ ಸಾಯಲಾರೆನೆಂದು ಮಾತನಿತ್ತ ಮಗಳು ಈ ಮಗಳು. ಕುನಿಸೋನು ಅಲ್ಲಿ ಕುಂತೌನಿ ಮ್ಯಾಗೆ, ಕುನಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ, ನೆನೆದಂಗೆ ಇಲ್ಲ ನಡೆದೋದ್ರೆ ಮುಂದೆ, ಬರೆದೋಗಿ ಅಲ್ಲಿ ಬೆಲೆಗೆಲ್ಲ ತಂದೆ ವಿಧಿಯೇ. ವಿಧಿಯೇ ವಿಧಿಯಾಟ ಕಂಡೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು.
ನಮ್ಮ ಸಂಸಾರದ ಗುಟ್ಟು ರಟ್ಟಾಗೋದು ಬೇಡ. ನಮ್ಮ ಗುಟ್ಟನ್ನ ಗುಟ್ಟಾಗೆ ಇಟ್ಟು ಮುಂದೆ ಏನ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನಡೀರಿ ಹೋಗೋಣ.
ಆಹಾ, ಆಹಾ, ಉಗ್ರಪ್ಪ.